ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ಜಿಲ್ಲೆಯ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿಗೆ ಐದು ವರ್ಷದಿಂದ ಯಾವ ಯೋಜನೆಯೂ ರೂಪಿಸಿಲ್ಲ. ವಸಂತಕುಮಾರ್ ಪ್ರಶ್ನೆಗೆ ಕೈಗಾರಿಕಾ ಸಚಿವರ ಎಂಬಿ ಪಾಟೀಲರ ಉತ್ತರ. ನವೋದಯ ಶಿಕ್ಷಣ ಸಂಸ್ಥೆಯಿಂದ ಮಾರ್ಚ್ ಆರರಿಂದ ಎಂಟರವರೆಗೆ ರೀಗಲ್ ಇಪ್ಪತ್ತೈದು ಇಂಜಿನಿಯರಿಂಗ್ ಕಾಲೇಜಿಗೆ ಯುಜಿಸಿಯಿಂದ ಸ್ವಾಯತ್ತತೆ ಸಂಸ್ಥೆಗೆ ಅನುಮೋದನೆ, ಎಸ್ಆರ್ ರೆಡ್ಡಿ. ಮಾರ್ಚ್ ಏಳರಂದು ದೇವದುರ್ಗ ತಾಲೂಕಿನ ಗಣಜಲಿ ಗ್ರಾಮದಲ್ಲಿ ಬಸವೇಶ್ವರ ಅರಿವಿನ ಮನೆಯ ಹದಿನೈದನೇ ವಾರ್ಷಿಕೋತ್ಸವ, ದೇವೇಂದ್ರಮ್ಮ. ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ವಜಾಗೊಳಿಸಲು ಆಗ್ರಹಿಸಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಪ್ರತಿಭಟನೆ. ಮಸಣ ಕಾರ್ಮಿಕರನ್ನು ಪಂಚಾಯಿತಿ ನೌಕರರೆಂದು ಪರಿಗಣಿಸಲು ಒತ್ತಾಯ. ಮಾನ್ವಿ ತಾಲೂಕಿನ ಮಲ್ಲಿಗೆ ಮಡಗು ಗ್ರಾಮದಲ್ಲಿ ಗುಂಪು ಘರ್ಷಣೆ, ಓರ್ವ ಸಾವು ಪ್ರಕರಣ, ಎಸ್ಪಿ ಪುಟ್ಟಮಾದಯ್ಯ ಭೇಟಿ. ಪಿಯುಸಿ ಪರೀಕ್ಷೆ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಗೈರು. ಈಗ ವಾರ್ತೆಗಳ ವಿವರ. ಜಿಲ್ಲೆಯಲ್ಲಿ ಕೆಐಎಡಿಬಿ ವತಿಯಿಂದ ಅಭಿವೃದ್ಧಿಪಡಿಸಲಾದ ಕೈಗಾರಿಕಾ ಪ್ರದೇಶದಲ್ಲಿ ರಾಯಚೂರು ಗ್ರೋತ್ ಸೆಂಟರ್ ಹೊರತುಪಡಿಸಿ ಇತರೆ ಕೈಗಾರಿಕಾ ಪ್ರದೇಶಗಳಲ್ಲಿ ಕಳೆದ ಐದು ವರ್ಷಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿಲ್ಲ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಲಭ್ಯ ಅಭಿವೃದ್ಧಿ ಸಚಿವ ಎಂಬಿ ಪಾಟೀಲ್ ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ ತಿಳಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಅವರ ಪ್ರಶ್ನೆಗೆ ಲಿಖಿತ ಉತ್ತರಿಸಿದ ಸಚಿವರು, ರಾಯಚೂರು ಜಿಲ್ಲೆಯಲ್ಲಿ ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ವತಿಯಿಂದ ಅಭಿವೃದ್ಧಿಪಡಿಸಲಾದ ನೂರ ಐವತ್ತೈದು ಪಾಯಿಂಟ್ ಎಂಬತ್ತೆಂಟು ಎಕರೆ ಪ್ರದೇಶದ ರಾಯಚೂರು, ಎರಡು ನೂರ ಹದಿನಾಲ್ಕು ಪಾಯಿಂಟ್ ಎಂಬತ್ತಾರು ಎಕರೆ ವಿಸ್ತೀರ್ಣದ ದೇವಸಗೂರು, ಒಂದು ಸಾವಿರದ ಏಳ್ನೂರ ನಲವತ್ತೈದು ಪಾಯಿಂಟ್ ಮೂವತ್ತೊಂದು ಎಕರೆ ವಿಸ್ತೀರ್ಣದ ರಾಯಚೂರು ಗ್ರೋತ್ ಸೆಂಟರ್, ನಲವತ್ತೊಂದು ಪಾಯಿಂಟ್ ಅರವತ್ತೆರಡು ಎಕರೆ ವಿಸ್ತೀರ್ಣದ ಯರಮರಸ್ ಹಾಗೂ ಐವತ್ಮೂರು ಪಾಯಿಂಟ್ ಏಳು ಎಕರೆ ವಿಸ್ತೀರ್ಣದ ಮಾನ್ವಿ ಕೈಗಾರಿಕಾ ಪ್ರದೇಶವಿದೆ ಎಂದರು. ಈ ಕೈಗಾರಿಕಾ ಪ್ರದೇಶಗಳಲ್ಲಿ ಎರಡು ಸಾವಿರದ ಎಂಟುನೂರ ಒಂದು ಪಾಯಿಂಟ್ ಸೊನ್ನೆ ಏಳು ಎಕರೆ ಜಮೀನನ್ನು ರಾಯಚೂರು ತಾಲೂಕಿನ ಚಿಕ್ಕಸಗೂರು, ವಡ್ಲೂರು ಹಾಗೂ ಏಗನೂರು ಗ್ರಾಮದಲ್ಲಿ ಒಂದು ಸಾವಿರದ ಹದಿನಾಲ್ಕು ಪಾಯಿಂಟ್ ಹದಿನೆಂಟು ಎಕರೆ, ಏಗನೂರು, ಚಿಕ್ಕಸಗೂರು, ಯರಮರಸ್, ಪೋತ್ಗಲ್ ಹಾಗೂ ಕುಕನೂರು ಗ್ರಾಮದಲ್ಲಿ ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಎಕರೆ, ಮಾನ್ವಿಯಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆಂಟು ಎಕರೆ, ಮಾನ್ವಿಯ ಇನ್ನೊಂದು ಪ್ರದೇಶದಲ್ಲಿ ಐವತ್ತೊಂದು ಪಾಯಿಂಟ್ ಮೂವತ್ತೇಳು ಎಕರೆ, ರಾಯಚೂರು ತಾಲೂಕಿನ ಏಗನೂರಿನಲ್ಲಿ ನೂರ ಅರವತ್ತಾರು ಪಾಯಿಂಟ್ ಹದಿನೇಳು ಎಕರೆ, ಅದೇ ಪ್ರದೇಶದಲ್ಲಿ ನೂರ ಮೂವತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಎಕರೆ, ವಡ್ಲೂರು ಗ್ರಾಮದಲ್ಲಿ ಇನ್ನೂರ ಅರವತ್ತು ಪಾಯಿಂಟ್ ಮೂವತ್ತೆಂಟು ಎಕರೆ, ಚಿಕ್ಕಸಗೂರಿನಲ್ಲಿ ನಾಲ್ಕು ಪಾಯಿಂಟ್ ಮೂವತ್ಮೂರು ಎಕರೆ, ಯರಮರಸ್ ಮತ್ತು ಪೋತ್ಗಲ್ನಲ್ಲಿ ಏಳು ಪಾಯಿಂಟ್ ಇಪ್ಪತ್ತೆಂಟು ಎಕರೆ, ದೇವದುರ್ಗದಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೊಂದು ಎಕರೆ, ಲಿಂಗಸ್ಗೂರು ತಾಲೂಕಿನ ಕೋಟಾದಲ್ಲಿ ನಲವತ್ಮೂರು ಪಾಯಿಂಟ್ ಹನ್ನೊಂದು ಎಕರೆ ಹಾಗೂ ಚಿಕ್ಕಸಗೂರು ಗ್ರಾಮದಲ್ಲಿ ನಲವತ್ತೆರಡು ಪಾಯಿಂಟ್ ಸೊನ್ನೆ ಎಂಟು ಎಕರೆ ಪ್ರದೇಶವನ್ನು ಭೂ ಸ್ವಾಧೀನಪಡಿಸಿಕೊಂಡು ಮಂಡಳಿಯ ವಶಕ್ಕೆ ಪಡೆಯಲಾಗಿದೆ ಎಂದು ತಿಳಿಸಿದರು. ಜಿಲ್ಲೆಯ ಎಲ್ಲಾ ಐದು ಕೈಗಾರಿಕಾ ಪ್ರದೇಶಗಳಲ್ಲಿ ರಾಯಚೂರು ಗ್ರೋತ್ ಸೆಂಟರ್ನ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೇಳರಿಂದ ಪ್ರಾರಂಭಗೊಂಡು ಹದಿನೈದು ನೂರು ಮೀಟರ್ವರೆಗೆ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇಲ್ದರ್ಜೆಗೆ ಏರಿಸಲು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೆರಡರಂದು ಕಾರ್ಯಾದೇಶ ನೀಡಲಾಗಿದ್ದು, ಕಾಮಗಾರಿ ಪ್ರಗತಿಯಲ್ಲಿದ್ದು, ಉಳಿದಂತೆ ರಾಯಚೂರು, ದೇವಸೂಗೂರು, ಯರಮರಸ್ ಹಾಗೂ ಮಾನ್ವಿ ಕೈಗಾರಿಕಾ ಪ್ರದೇಶಗಳಲ್ಲಿ ಯಾವುದೇ ಕಾಮಗಾರಿಗಳನ್ನು ಕೈಗೊಂಡಿಲ್ಲ ಎಂದು ತಿಳಿಸಿದ್ದಾರೆ.
ಪ್ರಜಾವಾಣಿಯಲ್ಲಿ ಒಂದು ವರದಿ ಕೂಡ ಬಂದಿದೆ. ಬಸ್ ಕೊರತೆ, ಸಿರವಾರದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ, S L C P U C ನಂತರ ಹೆಚ್ಚಿನ ಓದಿಗೆ ರಾಯಚೂರಿಗೆ ತೆರಳುವ ವಿದ್ಯಾರ್ಥಿಗಳೇ ಈ ಒಂದು ಪರಿಸ್ಥಿತಿಯನ್ನ ಅನುಭವಿಸಿದ್ದಾರೆ. ಆ ಕಾರಣದಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಳ್ತೇನೆ, ತಮ್ಮ ಮುಖಾಂತರ ಹೆಚ್ಚಿನ ಬಸ್ಗಳನ್ನ ಒದಗಿಸಿಕೊಡಬೇಕು ರಾಯಚೂರಿಗೆ. ಮತ್ತು ಅದರ ಜೊತೆಗೆ ಈಗಾಗಲೇ ಕಲ್ಯಾಣ ರಥ ಬಸ್ಸುಗಳನ್ನ ಸಿಂಧನೂರು ಮತ್ತು ಗುಲ್ಬರ್ಗದಿಂದ ಬೆಂಗಳೂರಿಗೆ ಒದಗಿಸಿದ್ದಾರೆ ನೇರವಾಗಿ, ಮತ್ತು ರಾಯಚೂರಿಗೆ ಆ ಒಂದು ಸೌಕರ್ಯವನ್ನ ಒದಗಿಸಿಲ್ಲ. ನಾನು ಮಾನ್ಯ ಸಚಿವರಲ್ಲಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ರಾಯಚೂರಿನಿಂದ ಬೆಂಗಳೂರಿಗೆ ಒಂದು ಕಲ್ಯಾಣ ರಥ ಬಸ್ಸನ್ನ ಒದಗಿಸಿಕೊಡ್ಬೇಕಂತೇಳಿ ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಸಭಾಧ್ಯಕ್ಷರೇ.
ಪ್ರತಿ ವರ್ಷದಂತೆ ನವೋದಯ ಶಿಕ್ಷಣ ಸಂಸ್ಥೆಯಿಂದ ಮಾರ್ಚ್ ಆರರಿಂದ ಎಂಟರವರೆಗೆ ರೀಗಲ್ ಇಪ್ಪತ್ತೈದು ಕಾರ್ಯಕ್ರಮ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಎಸ್ಆರ್ ರೆಡ್ಡಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಮಾರ್ಚ್ ಆರರಂದು ಸಂಜೆ ಆರು ಮೂವತ್ತಕ್ಕೆ ಕಾರ್ಯಕ್ರಮವನ್ನು ರಾಜ್ಯ ವೈದ್ಯಕೀಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ವೈಸಿ ಯೋಗಾನಂದ್ ರೆಡ್ಡಿ ಉದ್ಘಾಟಿಸಲಿದ್ದಾರೆ. ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ಮಾರ್ಚ್ ಏಳರಂದು ಬೆಳಗ್ಗೆ ಹತ್ತು ಗಂಟೆಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಹೃದಯ ರೋಗ ತಜ್ಞ ಡಾಕ್ಟರ್ ಆನಂದ್ ಎಂ ರಾವ್ ಪದವಿ ಪ್ರದಾನ ಕಾರ್ಯಕ್ರಮ ಮಾಡಲಿದ್ದಾರೆ. ಮುನ್ನೂರ ಎಪ್ಪತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ನಡೆಯಲಿದೆ. ಸಂಜೆ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಉದ್ಘಾಟಿಸಲಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿಗಳೊಂದಿಗೆ ಹೈದರಾಬಾದ್ ತಂಡ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಿದ್ದಾರೆ. ಮಾರ್ಚ್ ಎಂಟರಂದು ಫಾರ್ಮಸಿ, ನರ್ಸಿಂಗ್, ಪ್ಯಾರಾಮೆಡಿಕಲ್ ಪದವಿ ಪಡೆದ ಮುನ್ನೂರ ಮೂವತ್ತೇಳು ಜನರಿಗೆ ಪದವಿ ಪ್ರದಾನ ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷಕ್ಕೆ ನಡೆಯಲಿದೆ. ರಾಷ್ಟ್ರೀಯ ನರ್ಸಿಂಗ್ ಕೌನ್ಸಿಲ್ ಅಧ್ಯಕ್ಷ ಡಾಕ್ಟರ್ ಟಿ ದಿಲೀಪ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ನಂತರ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರದರ್ಶನಗೊಳ್ಳಲಿದೆ ಎಂದರು. ಪ್ರಥಮ ಬಾರಿಗೆ ನವೋದಯ ಇಂಜಿನಿಯರಿಂಗ್ ಕಾಲೇಜಿಗೆ ಯುಜಿಸಿಯಿಂದ ಸ್ವಾಯತ್ತತೆ ಸಂಸ್ಥೆ ಎಂದು ಅನುಮೋದನೆ ದೊರೆತಿದೆ. ನವೋದಯ ಆಸ್ಪತ್ರೆಯಲ್ಲಿ ಹನ್ನೆರಡು ತುರ್ತು ನಿಗಾ ಘಟಕಗಳನ್ನು ಮೂರರಿಂದ ಐದು ಕೋಟಿ ವೆಚ್ಚದಲ್ಲಿ ನವೀಕರಣಗೊಳಿಸಲಾಗಿದೆ. ಎನ್ಎಬಿಎಚ್ ಸ್ಟ್ಯಾಂಡರ್ಡ್ನಲ್ಲಿ ನಿರ್ಮಿಸಲಾಗಿದೆ ಎಂದರು. ಸ್ಫೋಟ ಅಕಾಡೆಮಿ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು ಜೂನ್ ಅಂತ್ಯಕ್ಕೆ ಪ್ರಾರಂಭವಾಗಲಿದೆ. ನವೋದಯ ಸಂಸ್ಥೆಯಿಂದಲೇ ಶಿಕ್ಷಣ ಮತ್ತು ಆರೋಗ್ಯ ವಿಷಯಗಳ ಕುರಿತು ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಿಷಯಗಳನ್ನು ಪ್ರಚಾರಪಡಿಸಲು ನವೋದಯ ಎಫ್ಎಂ ರೇಡಿಯೋ ಪ್ರಾರಂಭಿಸಲಾಗುತ್ತದೆ. ಕೇಂದ್ರ ಸರ್ಕಾರದ ಎಲ್ಲಾ ರೀತಿ ಅನುಮತಿ ಪಡೆಯಲಾಗಿದೆ ಎಂದರು.
ಎಸ್ಆರ್ ರೆಡ್ಡಿ ಫೌಂಡೇಶನ್ನಿಂದ ಇಪ್ಪತ್ತು ಬಿಎಸ್ಸಿ ಮತ್ತು ಇಪ್ಪತ್ತು ಜಿಎನ್ಎಂ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಮುಂದಿನ ವರ್ಷದಿಂದ ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ಉಚಿತ ಶಿಕ್ಷಣ ನೀಡಲು ಯೋಚಿಸಲಾಗಿದೆ. ಆರು ಸಾವಿರದ ಆರುನೂರ ಐವತ್ತಾರು ವಿದ್ಯಾರ್ಥಿಗಳು ಸಂಸ್ಥೆಯ ವಿವಿಧ ಕೋರ್ಸ್ಗಳ ಶಿಕ್ಷಣ ಪಡೆಯುತ್ತಿದ್ದಾರೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಕೌಶಲ್ಯ ಹೆಚ್ಚಿಸಿಕೊಳ್ಳಲು ಸಿಸ್ಕೋ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಸೆಂಟರ್ ಫಾರ್ ಎಕ್ಸಲೆನ್ಸಿ ಕೇಂದ್ರ ಸ್ಥಾಪಿಸಲಾಗುತ್ತದೆ ಎಂದರು. ಮೂರು ಕೋಟಿ ವೆಚ್ಚದಲ್ಲಿ ಪ್ರಾರಂಭಿಸಲಾಗುವ ಕೇಂದ್ರದಿಂದ ಎಐ ಶಿಕ್ಷಣ ಒದಗಿಸಲಾಗುತ್ತದೆ. ಸಂಸ್ಥೆಯಿಂದ ಹದಿನೆಂಟು ಸಂಶೋಧನೆಗಳು ಮಂಡಿಸಲಾಗಿದೆ. ಆಸ್ಪತ್ರೆ ರೋಗಿಗಳಿಗೆ ಒಂದು ಕೋಟಿ ಎಪ್ಪತ್ತೈದು ರೂಪಾಯಿ ವೆಚ್ಚದಲ್ಲಿ ಉಚಿತ ಚಿಕಿತ್ಸೆ ನೀಡಲಾಗಿದೆ. ಮೂರು ಸಾವಿರದ ಎಂಟುನೂರ ಅರವತ್ತು ಉಚಿತ ಹೆರಿಗೆ ಮಾಡಲಾಗಿದೆ. ಮೂರು ಸಾವಿರ ರೂಪಾಯಿ ನಗದು ಹಣವನ್ನು ಪ್ರತಿ ಹೆರಿಗೆ ಸಂಸ್ಥೆಯಿಂದ ನೀಡಲಾಗುತ್ತಿದೆ. ನೂರ ಮೂವತ್ತಾರು ಉಚಿತ ಆರೋಗ್ಯ ಶಿಬಿರಗಳನ್ನು ಸಹ ನಡೆಸಲಾಗಿದೆ. ಸರ್ಕಾರದ ಮಹಿಳೆ ಮತ್ತು ಮಕ್ಕಳ ಆಸ್ಪತ್ರೆಯೊಂದಿಗೆ ಒಪ್ಪಂದ ಮಾಡಿಕೊಂಡು ಸಂಸ್ಥೆಯಿಂದಲೇ ವೈದ್ಯರನ್ನ ಒದಗಿಸಲಾಗುತ್ತಿದೆ. ಡೆಂಟಲ್ ಕಾಲೇಜಿನಿಂದಲೂ ಒಂಬತ್ತು ಸಾವಿರದ ನಾಲ್ಕುನೂರ ಮೂವತ್ತೈದು ಜನರಿಗೆ ದಂತ ಚಿಕಿತ್ಸೆ ಒದಗಿಸಲಾಗಿದೆ. ಫಿಸಿಯೋಥೆರಪಿ ಕೇಂದ್ರದಿಂದ ಹದಿನೇಳು ಸಾವಿರದ ಏಳುನೂರ ನಲವತ್ತೆಂಟು ಜನರಿಗೆ ಚಿಕಿತ್ಸೆ ಒದಗಿಸಲಾಗಿದೆ ಎಂದರು.
Our Raichur, as a customary note, we want to share with uh, our print and electronic media. ಈ ವರ್ಷ ರೀಗೇಲ್ ಹದಿನೆಂಟನೇ ವರ್ಷದು, ಅಂದರೆ eighteenth edition of Regale we are conducting from sixth to from sixth to eighth of March two thousand twenty five. ಇದರಲ್ಲಿ ಆರನೇ ತಾರೀಕು ಸಾಯಂಕಾಲ ಆರೂವರೆಗೆ Regale inauguration ceremony followed by cultural programs ಇರ್ತದೆ. ಅದಕ್ಕೆ ಚೀಫ್ ಗೆಸ್ಟ್ ಆಗಿ doctor Y C Yogananda Reddy, Karnataka Medical Council president ಅವರು ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. Next day, seventh of March, ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಮೆಡಿಕಲ್ ಆ್ಯಂಡ್ ಡೆಂಟಲ್ ಕಾಲೇಜ್ ಸ್ಟೂಡೆಂಟ್ಸ್ದು ಗ್ರ್ಯಾಜುಯೇಷನ್ ಸೆರೆಮನಿ ಇರ್ತದೆ. ಅದಕ್ಕೆ ಚೀಫ್ ಗೆಸ್ಟ್ ಆಗಿ Doctor Anand Rao, interventional cardiologist from Breach Candy Hospital, Bombay is a renowned interventional cardiologist. ಅವರು ಚೀಫ್ ಗೆಸ್ಟ್ ಆಗಿ ಗ್ರ್ಯಾಜುಯೇಷನ್ ಸೆರೆಮನಿಗೆ ಬರ್ತಾರೆ. ಅವತ್ತು ಮೆಡಿಕಲ್ ಆ್ಯಂಡ್ ಡೆಂಟಲ್ ಎರಡು ಸೇರಿ ಮುನ್ನೂರ ಇಪ್ಪತ್ತು ಗ್ರ್ಯಾಜುಯೇಟ್ಸ್ ಅವತ್ತು ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ಸ್ ತಗೊಳ ತೊಗೊತಾರೆ. ಹಾಗೆ ಅವತ್ತು ಸಾಯಂಕಾಲ ಆರೂವರೆಗೆ ಯುಫೋರಿಯಾ ಅಂತ ಹೇಳಿ ನಮ್ಮ ಸ್ಟೂಡೆಂಟ್ಸ್ ವತಿಯಿಂದ ಒಂದು ಕಲ್ಚರಲ್ ಪ್ರೋಗ್ರಾಮು ಇರ್ತದೆ. ಅದಕ್ಕೆ ಚೀಫ್ ಗೆಸ್ಟಾಗಿ ನಮ್ಮ ರಾಯಚೂರು ಜಿಲ್ಲಾ ಪಂಚಾಯತ್ chief executive officer Mister Pandey Rahul Tukaram ಅವರು ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ. ಹಂಗೆ next day, that is last day, ಎಂಟನೇ ತಾರೀಕು ಬೆಳಗ್ಗೆ ಹತ್ತು ನಲವತ್ತೈದು ನಿಮಿಷಕ್ಕೆ again we have one more graduation ceremony where our pharmacy, nursing, physiotherapy, paramedical graduates ಇವರಿಗೆಲ್ಲರಿಗೂ ಒಂದು ಮುನ್ನೂರ ಮೂವತ್ತೇಳು ಹುಡುಗರಿಗೆ ಅವತ್ತು ಗ್ರ್ಯಾಜುಯೇಷನ್ ಸೆರೆಮನಿ ಆಗ್ತದೆ. ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ಸ್ ಕೊಡ್ತೀವಿ. ಆ ಪ್ರೋಗ್ರಾಮ್ಗೆ ಚೀಫ್ ಗೆಸ್ಟಾಗಿ Indian Nursing Council New Delhi president Doctor Dilip Kumar ಅವರು ಚೀಫ್ ಗೆಸ್ಟಾಗಿ ಬರ್ತಾ ಇದ್ದಾರೆ. ಅವತ್ತೇ ಸಾಯಂಕಾಲ ಏಳುವರೆಗೆ ಕಲ್ಚರಲ್ ಇವೆಂಟ್, ಒಂದು ಲೈವ್ ಮ್ಯೂಸಿಕ್ ಬ್ಯಾಂಡ್ ನಮ್ಮ ಹುಡುಗರು ವತಿಯಿಂದ, ಹಾಗೆ ಒಂದು ಡಕ್ಕನ್ ಪ್ರಾಜೆಕ್ಟ್ಸ್ ಅಂತ ಒಂದು ಹೈದರಾಬಾದ್ ಫೇಮಸ್ ಬ್ಯಾಂಡ್ ಇದೆ, ಅವರೂ ಬಂದು ಇಲ್ಲಿ ಪರ್ಫಾರ್ಮ್ ಮಾಡ್ತೀವಿ ಅಂತೇಳಿ ನಿಮಗೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೀನಿ. ಈಗ ಹೋದರೆ ಲಾಸ್ಟ್ ಒನ್ ಇಯರಿಂದ ನಮ್ಮ ನವೋದಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಸಾಧಿಸಿದ ಮೈಲ್ ಸ್ಟೋನ್ಸ್ ಏನಂದರೆ, this year for our engineering college we have got autonomous status. ಈ ಇಯರಿಂದ ನಮ್ಮ ಇಂಜಿನಿಯರಿಂಗ್ ಕಾಲೇಜಿಗೆ ಅಟನಾಮಸ್ ಸ್ಟೇಟಸ್ ಸಿಕ್ಕಿದೆ ಯು ಜಿ ಸಿಯಿಂದ, ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನಿಂದ. ಇಂಥ ಅಟನಾಮಸ್ ಸ್ಟೇಟಸ್ ಸಿಕ್ಕೋದು ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಇದು ಮೂರನೇ ಇನ್ಸ್ಟಿಟ್ಯೂಷನ್. ಇದು ನಮ್ಮ ರಾಯಚೂರು ಜಿಲ್ಲೆಗೆ ಒಂದು ಹೆಮ್ಮೆ ಆಗಿದೆ.
ಈ ಸಂದರ್ಭದಲ್ಲಿ ಕಾಲೇಜಿನ ರಿಜಿಸ್ಟ್ರಾರ್ ಡಾಕ್ಟರ್ ಶ್ರೀನಿವಾಸ್ ಸೇರಿದಂತೆ ವಿವಿಧ ಕಾಲೇಜುಗಳ ಪ್ರಾಚಾರ್ಯರು ಇದ್ದರು. ದೇವದುರ್ಗ ತಾಲೂಕಿನ ಗಣಜಲಿ ಗ್ರಾಮದಲ್ಲಿ ಮಾರ್ಚ್ ಏಳರಂದು ಶ್ರೀ ಜಗಜ್ಯೋತಿ ಬಸವೇಶ್ವರ ಅರಿವಿನ ಮನೆಯ ಹದಿನೈದನೇ ವಾರ್ಷಿಕೋತ್ಸವ ಆಯೋಜಿಸಲಾಗಿದೆ ಎಂದು ಜಾಗತಿಕ ಲಿಂಗಾಯತ ಸಮಾಜದ ಗೌರವ ಅಧ್ಯಕ್ಷೆ ದೇವೇಂದ್ರಮ್ಮ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಬಸವ ಕೇಂದ್ರದ ಜಿಲ್ಲಾ ಅಧ್ಯಕ್ಷರಾಗಿದ್ದ ಲಿಂಗೈಕ್ಯ ವೀರಭದ್ರಪ್ಪ ಕುರ್ಕುಂದಿ ಇವರ ನೆನಹು ಕಾರ್ಯಕ್ರಮ ಸಹ ನಡೆಯಲಿದೆ. ಸಾನ್ನಿಧ್ಯವನ್ನು ಇಳಕಲ್ ಚಿತ್ರಗಿಯ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಶ್ರೀ ಗುರು ಮಹಾಂತ ಅಪ್ಪಗಳು ವಹಿಸಲಿದ್ದಾರೆ. ಶಿರೂರು ಮಹಾಂತ ತೀರ್ಥದ ಡಾಕ್ಟರ್ ಬಸವಲಿಂಗ ಸ್ವಾಮಿ ಮತ್ತು ಪಂಡೋಮಟ್ಟಿಯ ಶ್ರೀ ಗುರುಬಸವ ದೇವರು ಅನುಭವ ನೀಡಲಿದ್ದಾರೆ. ನೇತೃತ್ವವನ್ನು ಜಾಗೀರ್ ಜಾಡಲ್ದಿನ್ನಿ ನೀಲಾಂಬಿಕಾ ಬಸವ ಯೋಗಾಶ್ರಮದ ಶ್ರೀ ವೀರಭದ್ರಯ್ಯ ಸ್ವಾಮಿ, ಶಾಸಕಿ ಕರಿಯಮ್ಮ ನಾಯಕ್ ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ರವಿ ಪಾಟೀಲ್ ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹನುಮಂತಪ್ಪ ಕಾಕರಗಲ್ ವಹಿಸಲಿದ್ದಾರೆ. ಅನೇಕರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು.
ಗ್ರಾಮದ ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರರ ಅರಿವಿನ ಮನೆಯ ಹದಿನೈದನೇ ವಾರ್ಷಿಕ ವಚನ ವಿಜಯೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಏಳು ಮಾರ್ಚು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಗಣಜರಿ ಗ್ರಾಮದಲ್ಲಿ ಇದು ಹದಿನೈದನೇ ವಾರ್ಷಿಕ ವಚನ ವಿಜಯೋತ್ಸವ ಹಾಗೂ ಲಿಂಗೈಕ್ಯ ಶರಣ ಶ್ರೀ ವೀರಭದ್ರಪ್ಪ ಕುರ್ಕುಂದಿ ಬಸವ ಕೇಂದ್ರ ಜಿಲ್ಲಾ ಅಧ್ಯಕ್ಷರು ಇವರ ನೆನಹು ಕಾರ್ಯಕ್ರಮವೂ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಲಿಂಗಾಯತ ಧರ್ಮ ಸಂಸ್ಥಾಪಕ ಶ್ರೀ ವಿಶ್ವಗುರು ಬಸವಣ್ಣನವರು, ಸಾನ್ನಿಧ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಗುರು ಮಹಾಂತ ಅಪ್ಪಗಳು, ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ, ಇಳಕಲ್ ಸೌದಿ. ಅನುಭವ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಸ್ವಾಮಿ ಮಹಾಂತ ತೀರ್ಥ ಶ್ರೀಗಳು, ಶ್ರೀ ಗುರುಬಸವ ಮಹಾಸ್ವಾಮಿಗಳು, ವಿರಕ್ತ ಮಠ, ಪಾಂಡವಮಟ್ಟಿ, ಕಮ್ಮತ್ತಹಳ್ಳಿ. ನೇತೃತ್ವವನ್ನು ವಹಿಸುವವರು ಪೂಜ್ಯ ಶ್ರೀ ಗುರುಬಸವ ದೇವರು, ಅರಿವಿನ ಮನೆ, ಒಟಗಲ್ ಸಾಕಿಂ, ದೇವದುರ್ಗದವರು. ಶರಣ ಶ್ರೀ ವೀರಭದ್ರಯ್ಯ ಸ್ವಾಮಿಗಳು, ನೀಲಾಂಬಿಕ ಬಸವ ಯೋಗಾಶ್ರಮ, ಜಾಗೀರ್ ಜಾಡದಿನ್ನೆ ಇವರು ಸಹ ನೇತೃತ್ವವನ್ನು ವಹಿಸುತ್ತಾರೆ. ಶರಣ ಶ್ರೀ ಪರಮ ಪೂಜ್ಯ ನಾಮದೇವ್ ಗೌಡ್ರು ಗುರುಗಳು, ಸಿಂಧನೂರು ಇವರು ಸಹ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ. ಶರಣ ಶ್ರೀ ಕರಿಯಮ್ಮ ಜಿ ನಾಯಕ್ ಶಾಸಕರು, ದೇವದುರ್ಗ ಇವರು ಸಹ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ರವಿ ಪಾಟೀಲ್, ಕಾಂಗ್ರೆಸ್ ಮುಖಂಡರು, ಜಿಲ್ಲಾ ರಾಯಚೂರು ಇವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣ ಶ್ರೀ ಹನುಮಂತಪ್ಪ ಕಾಕರಗಲ್, ರಾಜ್ಯ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿ ಮನವಿ ಮಾಡುತ್ತೇನೆ.
ಈ ಸಂದರ್ಭದಲ್ಲಿ ಬಸವರಾಜ್ ಬ್ಯಾಗ್ವಾಟ್, ಮೇಘರಾಜ್, ಬಸವರಾಜ್ ಮಾಲಿ ಪಾಟೀಲ್ ಉಪಸ್ಥಿತರಿದ್ದರು. ಪರಿಶಿಷ್ಟ ಜಾತಿಗಳ ಬ್ಯಾಕ್ಲಾಗ್ ಸಮಾನ ಹುದ್ದೆಗಳ ನೇಮಕಾತಿಗಳ ಬಗ್ಗೆ ಅಸಂಬದ್ಧ ಹೇಳಿಕೆ ನೀಡುತ್ತಿರುವ ನ್ಯಾಯವಾದಿ ನಾಗಮೋಹನ್ ದಾಸ್ ಸಮಿತಿಯ ಆಯೋಗದ ಕಾರ್ಯಕ್ಕೆ ಹಿನ್ನಡೆಯಾಗುವಂತೆ ಮಾಡಿದ ಅಧಿಕಾರಿಗಳೊಂದಿಗೆ ಶಾಮೀಲಾಗಿರುವ ಎಸ್ಸಿಪಿ ಅನುದಾನ ದುರ್ಬಳಕೆ ಕಾರಣ ಸಾಮಾಜಿಕ ನ್ಯಾಯ ವಿರೋಧಿ ಅಸಮರ್ಥ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಇಂದು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಂತೆ ಮತ್ತು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಮಾದಿಗ ಸಂಘಟನೆಗಳ ನಿರಂತರ ಒತ್ತಡದಿಂದ ನಾಲ್ಕು ತಿಂಗಳ ತಡವಾಗಿ ಒಲ್ಲದ ಮನಸ್ಸಿನಿಂದ ಅನಿವಾರ್ಯವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹನ್ನೆರಡರಂದು ನ್ಯಾಯವಾದಿ ನಾಗಮೋಹನ್ ದಾಸ್ ಏಕಸದಸ್ಯತ್ವ ಪೀಠ ರಚನೆ ಮಾಡಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಸಂಬಂಧಿಸಿ ವಿಚಾರಣೆ ಮಾಡಿ ಶಿಫಾರಸು ನೀಡಲು ತಮ್ಮ ಸರ್ಕಾರ ಆದೇಶ ನೀಡಿತ್ತು. ಆದರೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಮಾಡದೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಮುಂದಾಗಿರುವುದು ಖಂಡನೀಯ ಎಂದರು. ಆಯೋಗದ ಕಾರ್ಯಗಳು ಪ್ರಾರಂಭಗೊಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿಮೂರರಂದು ಸಮಾಜ ಕಲ್ಯಾಣ ಇಲಾಖೆಯ ಆದೇಶದಂತೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಡಿಪಿಎಆರ್ ಕರ್ನಾಟಕ ಸರ್ಕಾರ ಎಲ್ಲ ಇಲಾಖೆಗಳಿಗೆ ರವಾನಿಸುತ್ತಾ ರಾಜ್ಯದ ಸಿವಿಲ್ ಸೇವೆಗಳನ್ನು ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿ ಹುದ್ದೆಗಳಿಗೆ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ಅಧಿಸೂಚನೆಗಳನ್ನು ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಿದೆ. ಆದರೆ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು, ನಿಗಮಗಳು, ವಿಶ್ವವಿದ್ಯಾಲಯಗಳು, ಸಹಕಾರಿ ಸಂಘಗಳಲ್ಲಿ ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳನ್ನು ಭರ್ತಿ ಮಾಡದೇ ಇದ್ದರೆ ಇಲಾಖೆಯ ಮುಖ್ಯಸ್ಥರ ಹೆಸರನ್ನು ನ್ಯಾಯಾಂಗ ನಿಂದನ ಅರ್ಜಿ ವಿಚಾರಣೆ ವೇಳೆ ಹೈಕೋರ್ಟ್ಗೆ ನೀಡಲಾಗುವುದೆಂದು ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿರುವುದು ಸರಿಯಲ್ಲ ಎಂದರು. ಕೂಡಲೇ ಪರಿಶಿಷ್ಟ ಜಾತಿಗಳ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿಗೆ ನ್ಯಾಯವಾದಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಅಸಹಕಾರ ನೀಡಿದ ಅಧಿಕಾರಿಗಳೊಂದಿಗೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಉಪಯೋಜನೆ ಹಣ ದುರ್ಬಳಕೆ ಕೃತ್ಯದಲ್ಲಿ ಶಾಮೀಲಾಗಿರುವ ಎಚ್ ಸಿ ಮಹದೇವಪ್ಪ ಅವರನ್ನು ಕೂಡಲೇ ಸಚಿವ ಸಂಪುಟದಂದು ವಜಾಗೊಳಿಸಬೇಕು. ನ್ಯಾಯವಾದಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಅವಶ್ಯಕ ಮಾಹಿತಿ ನೀಡದೆ ಅಸಹಕಾರ, ನಿರ್ಲಕ್ಷ್ಯ ವಹಿಸಿದ ಎಲ್ಲಾ ಇಲಾಖೆಯ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಬೇಕು. ಪರಿಶಿಷ್ಟ ಜಾತಿಗಳ ಉಪಯೋಜನೆ ಹಣ ದುರ್ಬಳಕೆ ತಡೆಯಲು ಕಲಂ ಏಳು ಬಿ, ಏಳು ಸಿಗಳನ್ನು ರದ್ದುಗೊಳಿಸಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಜಾತಿಗಳಿಗೆ ಹೊಲೆಯ, ಮಾದಿಗ ಎಂದು ನಿಖರ ಜನಸಂಖ್ಯೆ ಸಮೀಕ್ಷೆಗೆ ಕ್ರಮ ಕೈಗೊಳ್ಳಬೇಕು.
ಜಯವಾಗಲಿ. ಒಳ ಮೀಸಲಾತಿ ಹೋರಾಟ ಸಮಿತಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಒಳ ಮೀಸಲಾತಿ ಜಾರಿ ಮಾಡದೆ ಬ್ಲಾಕ್ ಲಾಕ್ ಹುದ್ದೆಗಳನ್ನು ಭರ್ತಿ ಮಾಡುತ್ತಿರುವ ಸಚಿವ ಎಚ್ ಸಿ ಮಹದೇವಪ್ಪರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಪರಿಶಿಷ್ಟ ಜಾತಿ ಪಂಗಡ ಉಪಯೋಜನೆ ಹಣವನ್ನು ದುರ್ಬಳಕೆ ಮಾಡಿದ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಿಶೇಷ ತನಿಖೆಯನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸಚಿವ ಮಹದೇವಪ್ಪರನ್ನು ಸಂಪುಟದಿಂದ ವಜಾಗೊಳಿಸಲೇಬೇಕು. ವಜಾಗೊಳಿಸಿ, ವಜಾಗೊಳಿಸಿ. ಎಸ್
ಸಿ ಮಹದೇವಪ್ಪನವರನ್ನು ವಜಾಗೊಳಿಸಲೇಬೇಕು.
ವಜಾಗೊಳಿಸಲೇಬೇಕು, ವಜಾಗೊಳಿಸಲೇಬೇಕು.
ಎಸ್ ಸಿ ಮಹದೇವಪ್ಪನವರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮೀಸಲಾತಿ ಜಾರಿ ಮಾಡಿದ ನಂತರ ಬ್ಲಾಕ್ ಲಾಕ್ ಹುದ್ದೆಗಳನ್ನು ಭರ್ತಿ ಮಾಡಿ.
ಭರ್ತಿ ಮಾಡಿ, ಭರ್ತಿ ಮಾಡಿ.
ನಂತರ ಹುದ್ದೆಗಳನ್ನು ಭರ್ತಿ ಮಾಡಿ.
ಭರ್ತಿ ಮಾಡಿ, ಭರ್ತಿ ಮಾಡಿ.
ಮೀಸಲಾತಿ ಜಾರಿ ಮಾಡಿದ ನಂತರ ಹುದ್ದೆಗಳನ್ನು ಭರ್ತಿ ಮಾಡಿ.
ಭರ್ತಿ ಮಾಡಿ, ಭರ್ತಿ ಮಾಡಿ.
ಅಧಿಕಾರಿ ಸಹಕರಿಸಿದ ಅಧಿಕಾರಿಗಳನ್ನು ಅಮಾನತುಗೊಳಿಸಿ.
ಅಮಾನತುಗೊಳಿಸಿ, ಅಮಾನತುಗೊಳಿಸಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಸಹಕರಿಸಿದ ಅಧಿಕಾರಿಗಳನ್ನು ಅಮಾನತುಗೊಳಿಸಿ.
ಅಮಾನತುಗೊಳಿಸಿ, ಅಮಾನತುಗೊಳಿಸಿ.
ಎಸ್ ಸಿ ಮಹದೇವಪ್ಪನ ಪರವಾಗಿ ನಿಂತ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ. S C P S T P ಮೇಲೆ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆದ ಭ್ರಷ್ಟಾಚಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮೇಲುಸ್ತುವಾರಿ ಸಮಿತಿಯನ್ನು ತನಿಖಾ ತಂಡ ಒಳಗೊಳಿಸಲೇಬೇಕು.
ಗೊಳಿಸಲೇಬೇಕು, ಗೊಳಿಸಲೇಬೇಕು.
ತನಿಖಾ ತಂಡವನ್ನು ರಚಿಸಲೇಬೇಕು.
ರಚಿಸ
S C P S T P ಮೇಲೆ ಸಮಗ್ರ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ದುರ್ಬಳಕೆ ಮಾಡಿಕೊಂಡ ಸಮಾಜ ಕಲ್ಯಾಣ ಇಲಾಖೆಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಒಳ ಮೀಸಲಾತಿ ಜಾರಿ ಮಾಡದೆ ಬ್ಲಾಕ್ ಲಾಕ್ ಹುದ್ದೆಗಳನ್ನು ಭರ್ತಿ ಮಾಡಲು ಬಿಡುವುದಿಲ್ಲ.
ಬಿಡುವುದಿಲ್ಲ,
ಭರ್ತಿ ಮಾಡಲು ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಮೀಸಲಾತಿ ಹೋರಾಟ ಸಮಿತಿಗೆ ಜಯವಾಗಲಿ.
ಜೈವಾಗಲಿ, ಜೈವಾಗಲಿ.
ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ಎಸ್ ಸಿ ಮಹದೇವಪ್ಪನವರನ್ನು ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಎಸ್ ಸಿ ಮಹದೇವಪ್ಪನವರನ್ನು ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಸಮಾಜ ಕಲ್ಯಾಣ ಇಲಾಖೆಯ ಮೇಲೆ ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇ.
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಪ್ರಧಾನ ಸಂಚಾಲಕ ಎಸ್ ಮಾರೆಪ್ಪ, ರಾಜ್ಯ ಸಂಚಾಲಕ ಹೇಮರಾಜ್ ಅಸ್ಕಿಹಾಳ್, ಮಾದಿಗ ದಂಡೋರ ಸಂಘದ ಜಿಲ್ಲಾ ಅಧ್ಯಕ್ಷ ನರಸಿಂಹಲು ಮರ್ಚಟಾಳ್, ಸಮಾಜ ಪರಿವರ್ತನಾ ಸಂಘದ ಶ್ರೀನಿವಾಸ್ ಕೊಪ್ಪರ, ಕದಸಂಸ ಮುಖಂಡ ಎಂ ಈರಣ್ಣ, ಆರ್ಎಸ್ಪಿಎಸ್ ಮುಖಂಡ ಶರಣು, ಪ್ರಮುಖರಾದ ತಾಯಪ್ಪ ಗದಾರ್, ನರಸಿಂಹಲು, ಲಕ್ಷ್ಮಣ್ ಉರ್ಕುಂದಪ್ಪ, ಎನ್ಕೆ ಕೃಷ್ಣ, ಅನ್ವರ್ ಸೇರಿದಂತೆ ಇತರರು ಇದ್ದರು. ಮಸಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆಯ ನೌಕರರನ್ನು ಪರಿಗಣಿಸಬೇಕು. ಎಲ್ಲ ಮಸಣಗಳ ಅಭಿವೃದ್ಧಿಪಡಿಸಿ ನಲವತ್ತೈದು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಮಾಸಿಕ ಪಿಂಚಣಿ ಸೌಲಭ್ಯ ಜಾರಿಗೊಳಿಸಬೇಕು. ಕಾರ್ಮಿಕರಿಗೆ ಪರಿಕರಗಳನ್ನು ವಿತರಿಸಲು ಆದೇಶವನ್ನು ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಮಸಣ ಕಾರ್ಮಿಕ ಸಂಘಟನೆ ವತಿಯಿಂದ ನಗರದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಎಲ್ಲ ಮಸಣ ಕಾರ್ಮಿಕರನ್ನು ಸರ್ಕಾರ ಗಣತಿ ಮಾಡಬೇಕು, ಅವರಿಗೆ ಪುನರ್ವಸತಿ ಕ್ರಮ ವಹಿಸಬೇಕು. ನಲವತ್ತೈದು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕನಿಷ್ಠ ಮಾಸಿಕ ಪಿಂಚಣಿ ಮೂರು ಸಾವಿರ ಒದಗಿಸಬೇಕು. ಕುಣಿ ಅಗೆದು ಮುಚ್ಚುವ ಕೆಲಸವನ್ನು ಉದ್ಯೋಗ ಖಾತ್ರಿ ಕೆಲಸವೆಂದು ಪರಿಗಣಿಸಿ ವೇತನ ನೀಡಬೇಕು ಎಂದು ಒತ್ತಾಯಿಸಿದರು. ಮಸಣ ಕಾರ್ಮಿಕರಿಗೆ ಸುರಕ್ಷಿತ ಪರಿಕರಗಳನ್ನು ವಿತರಿಸಬೇಕು. ಪ್ರತಿ ಮಸಣಕ್ಕೊಬ್ಬರಂತೆ ಮಸಣ ನಿರ್ವಾಹಕರನ್ನು ಸ್ಥಳೀಯ ಸಂಸ್ಥೆಗಳು ನೇಮಿಸಿಕೊಳ್ಳಬೇಕು. ಮಸಣ ಕಾರ್ಮಿಕರ ಕುಟುಂಬಗಳಿಗೆ ತಲಾ ಐದು ಎಕರೆ ಜಮೀನು ಒದಗಿಸಬೇಕು. ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇವರು ಅಧಿಕೃತವಾಗಿ ಆದೇಶ ನೀಡಿದ್ದು, ಮಸಣ ಕಾರ್ಮಿಕರಿಗೆ ಪರಿಕರಗಳನ್ನು ವಿತರಿಸಬೇಕು. ಮಸಣ ಕಾರ್ಮಿಕರೆಂದು ದೃಢೀಕೃತ ಪತ್ರವನ್ನು ನೀಡಲು ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ ಆದೇಶಿಸಬೇಕು ಎಂದು ಮನವಿ ಮಾಡಿದರು. ಜಿಲ್ಲೆಯಾದ್ಯಂತ ಮಸಣ ಭೂ ಮಂಜೂರು ಮಾಡಬೇಕು, ಮಸಣಗಳು ಇದ್ದ ಕಡೆ ಮಸಣಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದು ಆಗ್ರಹಿಸಿದರು.
ಮಶಣ ಕಾರ್ಮಿಕರ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಮಶಣ ಕಾರ್ಮಿಕರ ಸಂಘದ ಹೋರಾಟಕ್ಕೆ, ಮಶಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆ ನೌಕರರೆಂದು ನೇಮಕ ಮಾಡಲೇಬೇಕು. ಮಶಣ ಕಾರ್ಮಿಕರಿಗೆ ಬೇಕಾಗಿರುವ ಅಗತ್ಯ ಸಲಕರಣೆಗಳು ಕೊಡಲೇಬೇಕು, ಸಲಕರಣೆಗಳು ಕೊಡಲೇಬೇಕು. ಎಲ್ಲ ಮಶಣ ಕಾರ್ಮಿಕರಿಗೆ ಪಂಚಾಯಿತಿ ನೌಕರೆಂದು ನೇಮಕ ಮಾಡಲೇಬೇಕು. ಅಗತ್ಯವಿರುವ ಕಡೆ ಎಲ್ಲ ಕಡೆ ಮಶಣ ಭೂ ಮಂಜೂರಾತಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ಮಶಣ ಕಾರ್ಮಿಕರ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಮಶಣ ಕಾರ್ಮಿಕರ ಸಂಘದ ಮಶಣಗಳಲ್ಲಿ ಕೆಲಸ ಮಾಡಲಿಕ್ಕೆ ಬೇಕಾಗಿರುವ ಅಗತ್ಯ ಸಲಕರಣೆಗಳು ಕೊಡಲೇಬೇಕು. ಮಶಣ ಕಾರ್ಮಿಕರಿಗೆ ಸ್ಥಳೀಯ ಸಂಸ್ಥೆ ಮಶಣ ಕಾರ್ಮಿಕರ ಕುಟುಂಬಗಳ ಸರ್ವೆ ಮಾಡಲೇಬೇಕು. ಮಶಣ ಕಾರ್ಮಿಕರಿಗೆ ಐದು ಎಕರೆ ಭೂಮಿ ಕೊಡಲೇಬೇಕು. ಮಶಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆ ನೌಕರರೆಂದು ನೇಮಕ ಮಾಡಲೇಬೇಕು. ಗುಣಿ ಅಗೆಯುವ ಮತ್ತು ಮುಚ್ಚುವ ಕೆಲಸವನ್ನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪರಿಗಣನೆ ಮಾಡಲೇಬೇಕು ಮಾಡಲೇಬೇಕು. ಕರ್ನಾಟಕ ರಾಜ್ಯ ಮಶಣ ಕಾರ್ಮಿಕರ ಸಂಘದ ಹೋರಾಟಕ್ಕೆ, ಮಶಣ ಕಾರ್ಮಿಕರನ್ನು ಸ್ಥಳೀಯ ಸಂಸ್ಥೆ ನೌಕರರೆಂದು ನೇಮಕ ಮಾಡಲೇಬೇಕು. ಇವತ್ತು ಕರ್ನಾಟಕ ರಾಜ್ಯ ಮಶಣ ಕಾರ್ಮಿಕರ ಸಂಘಟನೆ ರಾಯಚೂರು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮಾನ್ಯ ತಾಲೂಕಾ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನಾ ಧರಣಿಯನ್ನು ನಡೆಸುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ, ತಾಲೂಕಾ ಪಂಚಾಯತ್ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಪ್ರಮುಖವಾಗಿ ಇರ್ತಕ್ಕಂಥದ್ದು. ಏನು ಮಶಣಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಬಿಟ್ಟಿ ಚಾಕರಿಯಾಗಿ ಕೆಲಸ ಮಾಡುವಂಥ ಮಶಣ ಕಾರ್ಮಿಕರೇನಿದ್ದಾರೆ ಅವರನ್ನು ಸ್ಥಳೀಯ ಸಂಸ್ಥೆ ನೌಕರರೆಂದು ನೇಮಕ ಮಾಡಿಕೊಳ್ಬೇಕು ಮತ್ತು ಮಶಣಗಳಲ್ಲಿ ಕೆಲಸ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಸಲಕರಣೆಗಳು ಆರಿ, ಗುದ್ಲಿ, ಸಲಿಕೆ, ಪುಟ್ಟಿ ಮತ್ತು ಮಶಣ ಕಾರ್ಮಿಕರಿಗೆ ಸುರಕ್ಷತೆ ಕ್ರಮಗಳಿಗಾಗಿ ಹ್ಯಾಂಡ್ ಗ್ಲೌಸು, ಬೂಟ್ಗಳನ್ನು ಕೊಡಬೇಕು ಮತ್ತು ಅವರಿಗೆ ನಲವತ್ತೈದು ವರ್ಷ ಮೇಲ್ಪಟ್ಟಂಥ ಎಲ್ಲರಿಗೂ ಕೂಡ ಮಾಸಿಕವಾಗಿ ಮೂರು ಸಾವಿರ ರೂಪಾಯಿ ಪೆನ್ಷನ್ ವ್ಯವಸ್ಥೆಯನ್ನು ಜಾರಿಗೊಳಿಸಬೇಕು. ಈ ಕುಣಿಯನ್ನು ಮುಚ್ಚುವ ಮತ್ತು ಅಗೆಯುವ ಕೆಲಸವನ್ನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪರಿಗಣಿಸಿ ಒಂದು ಕುಣಿಗೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಕೂಲಿಯನ್ನು ಕೊಡಬೇಕು ಮತ್ತು ಎಲ್ಲೆಲ್ಲಿ ಅಗತ್ಯ ಇರ್ತಕ್ಕಂಥ ಗ್ರಾಮಗಳಲ್ಲಿ ಮಶಾಣ ಭೂಮಿಗಳನ್ನು ಮಂಜೂರು ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಪ್ರತಿಭಟನೆಯ ಮೂಲಕ ಜಿಲ್ಲಾ ಆಡಳಿತಕ್ಕೆ ಮತ್ತು ತಾಲೂಕಾ ಪಂಚಾಯತಿ ಇ ಒಗಳಿಗೆ ಈ ಒಂದು ಪ್ರತಿಭಟನೆಯ ಮೂಲಕ ಒತ್ತಾಯವನ್ನು ಮಾಡಲಾಗ್ತದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಜಿ ವೀರೇಶ್, ಎಚ್ ಪದ್ಮ, ಮುತ್ತಣ್ಣ, ನರಸಿಂಹಲು, ರಾಮಣ್ಣ, ಹುಲಿಗೆಪ್ಪ, ಲಕ್ಷ್ಮಣ್, ರಾಮಣ್ಣ ಸುಲ್ತಾನ್ಪುರ್, ಆಂಜನೇಯ, ನರಸಿಂಹಲು, ಇಬ್ರಾಹಿಂ ದೊಡ್ಡಿ ಸೇರಿದಂತೆ ಅನೇಕರು ಇದ್ದರು.
ಮಾನ್ವಿ ತಾಲೂಕಿನ ಮಲ್ಲಿನಮಡಗು ಗ್ರಾಮದ ಒಂದೇ ಸಮುದಾಯದ ನಡುವೆ ಘರ್ಷಣೆ ಸಂಭವಿಸಿ ಓರ್ವನ ಕೊಲೆಯಲ್ಲಿ ಅಂತ್ಯಗೊಂಡ ಘಟನೆ ಮಂಗಳವಾರ ಜರುಗಿದೆ.
ಗಲಾಟೆ ವೇಳೆ ಭೀಮರಾಯ ನಾಯಕ್ ನಲವತ್ತು ವರ್ಷ ಎಂಬ ವ್ಯಕ್ತಿ ಕೊಲೆಯಾಗಿದ್ದಾನೆ. ಜಗಳ ಬಿಡಿಸಲು ಹೋದಾಗ ಹಲ್ಲೆ ನಡೆಸಿದ್ದರಿಂದ ಸಾವನ್ನಪ್ಪಿದ್ದಾನೆ. ಘಟನೆಯಲ್ಲಿ ಕೆಲವರಿಗೆ ಗಂಭೀರ ಗಾಯವಾದ ಪರಿಣಾಮ ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಘಟನೆಯಿಂದ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣಗೊಂಡಿದೆ. ಹೆಚ್ಚಿನ ಪೊಲೀಸ್ ಭದ್ರತೆ ನೀಡಲಾಗಿದೆ. ಸಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಮಲ್ಲಿನಮಡಗು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಯನ್ನು ಸದಸ್ಯ ನಾಗಮ್ಮ ಗಂಡ ವೆಂಕೋಬ ಅವರು ಕಾಮಗಾರಿಗೆ ಮರಂ ಹಾಕುವ ಸಮಯದಲ್ಲಿ ವೀರೇಶ್ ಕಾತ್ರಕಿ ಎಂಬುವವರು ಟ್ರ್ಯಾಕ್ಟರ್ನಲ್ಲಿ ಬರುವಾಗ ಮುಂದೆ ಹೋಗಲು ದಾರಿ ಇಲ್ಲದೆ ಇರುವಾಗ ಕೋಪಗೊಂಡು ಕಾಮಗಾರಿಯ ನಾಮಫಲಕ ಗಾಡಿಯಿಂದ ಧ್ವಂಸ ಮಾಡಿ ಮುಂದೆ ಹೋಗಿದ್ದರು ಎಂದು ಹೇಳಲಾಗುತ್ತದೆ. ಇದರಿಂದಾಗಿಯೇ ಕವಲೂರು ಹಾಗೂ ಕಾತರಕಿ ನಾಯಕ ಸಮುದಾಯದ ಮಧ್ಯೆ ಘರ್ಷಣೆ ನಡೆಯಲು ಕಾರಣ ಎಂದು ಮಾನ್ವಿ ಪೊಲೀಸ್ ಠಾಣೆ ಪಿಐ ವೀರಭದ್ರಯ್ಯ ಹಿರೇಮಠ್ ತಿಳಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಇಪ್ಪತ್ತೆರಡು ಜನರ ವಿರುದ್ಧ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಘಟನೆ ಸ್ಥಳಕ್ಕೆ ಎಸ್ಪಿ ಪುಟ್ಟಮಾದಯ್ಯ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಇನ್ನುಳಿದ ಆರೋಪಿಗಳ ಪತ್ತೆಗೆ ಜಾಲ ಬೀಸಲಾಗಿದೆ.
ಜಿಲ್ಲೆಯಲ್ಲಿ ಇಂದು ನಡೆದ ದ್ವಿತೀಯ ಪಿಯುಸಿ ಪರೀಕ್ಷೆಯ ಸಂಖ್ಯಾಶಾಸ್ತ್ರ ಹಾಗೂ ರಾಜ್ಯಶಾಸ್ತ್ರ ವಿಷಯದ ಪತ್ರಿಕೆಯ ಪರೀಕ್ಷೆಗಳು ಸುಸೂತ್ರವಾಗಿ ಜರುಗಿದವು.
ಸಂಖ್ಯಾಶಾಸ್ತ್ರ ವಿಷಯದ ಪರೀಕ್ಷೆಯಲ್ಲಿ ಜಿಲ್ಲೆಯ ರಾಯಚೂರು ತಾಲೂಕಿನ ಏಳ್ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳಲ್ಲಿ ಆರುನೂರ ಎಂಬತ್ತೆಂಟು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಮೂವತ್ನಾಲ್ಕು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದು, ಸಿಂಧನೂರು ತಾಲೂಕಿನ ಹದಿಮೂರು ವಿದ್ಯಾರ್ಥಿಗಳಲ್ಲಿ ಹದಿಮೂರು ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಮಾನ್ವಿ ತಾಲೂಕಿನಲ್ಲಿ ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದು, ಅದರಲ್ಲಿ ನೂರ ಎಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದವರೇ, ಉಳಿದ ನಾಲ್ಕು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದರು. ಜಿಲ್ಲೆಯ ಏಳು ತಾಲೂಕಿನ ಸಂಖ್ಯಾಶಾಸ್ತ್ರ ಪತ್ರಿಕೆಯ ಪರೀಕ್ಷೆಗೆ ಒಟ್ಟು ಒಂಬೈನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಎಂಟುನೂರ ಎಂಬತ್ತೊಂದು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಉಳಿದಂತೆ ಮೂವತ್ತೆಂಟು ಅಭ್ಯರ್ಥಿಗಳು ಗೈರು ಹಾಜರಾಗಿದ್ದಾರೆ. ರಾಜ್ಯಶಾಸ್ತ್ರ ಪತ್ರಿಕೆಯ ಪರೀಕ್ಷೆಯಲ್ಲಿ ಜಿಲ್ಲೆಯ ರಾಯಚೂರು ತಾಲೂಕಿನ ಮೂರು ಸಾವಿರದ ಒಂದು ನೂರು ಐದು ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಏಳ್ನೂರ ಎಂಬತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಉಳಿದಂತೆ ಮುನ್ನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಸಿಂಧನೂರು ತಾಲೂಕಿನ ಒಂದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳಲ್ಲಿ ಒಂದು ಸಾವಿರದ ಏಳ್ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ಹಾಜರಾಗಿದ್ದು, ನೂರ ಐವತ್ತೆರಡು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಮಾನ್ವಿ ತಾಲೂಕಿನ ಒಂದ್ ಸಾವಿರದ ಮುನ್ನೂರ ಹದಿನಾರು ವಿದ್ಯಾರ್ಥಿಗಳಲ್ಲಿ ಒಂದ್ ಸಾವಿರದ ಎರಡುನೂರ ಒಂಬತ್ತು ಹಾಜರಾಗಿದ್ದರೆ, ನೂರ ಏಳು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಲಿಂಗಸ್ಗೂರು ತಾಲೂಕಿನ ಎರಡು ಸಾವಿರದ ಮುನ್ನೂರ ಐವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಎರಡುನೂರ ಹತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ದೇವದುರ್ಗದಲ್ಲಿ ಒಂದು ಸಾವಿರದ ಐದುನೂರ ಅರವತ್ತೊಂದು ವಿದ್ಯಾರ್ಥಿಗಳಿದ್ದು, ಒಂದು ಸಾವಿರದ ಮುನ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಉಳಿದಂತೆ ಎರಡ್ನೂರ ಒಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ. ಮಸ್ಕಿ ತಾಲೂಕಿನ ಐದುನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ನಾಲ್ಕುನೂರ ಎಂಬತ್ತೆಂಟು ವಿದ್ಯಾರ್ಥಿಗಳು ಹಾಜರಾಗಿದ್ದರೆ, ಉಳಿದ ನಲವತ್ತೊಂದು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಹಾಗೂ ಸಿರವಾರ ತಾಲೂಕಿನಲ್ಲಿ ಪರೀಕ್ಷೆಗೆ ಆರುನೂರ ಇಪ್ಪತ್ಮೂರು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದು, ಅದರಲ್ಲಿ ಐದುನೂರ ಅರವತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕುಳಿತುಕೊಂಡಿದ್ದಾರೆ. ಉಳಿದ ಅರವತ್ತೆರಡು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ. ಜಿಲ್ಲೆಯ ಏಳು ತಾಲೂಕಿನ ರಾಜ್ಯಶಾಸ್ತ್ರ ಪತ್ರಿಕೆಯ ಪರೀಕ್ಷೆಗೆ ಒಟ್ಟು ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದು, ಹತ್ತು ಸಾವಿರದ ಮುನ್ನೂರ ಮೂವತ್ತೆರಡು ವಿದ್ಯಾರ್ಥಿಗಳು ಹಾಜರಾಗಿದ್ದು, ಉಳಿದಂತೆ ಒಂದು ಸಾವಿರದ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜಿಲ್ಲೆಯ ಕೈಗಾರಿಕಾ ಪ್ರದೇಶಗಳ ಅಭಿವೃದ್ಧಿಗೆ ಐದು ವರ್ಷದಿಂದ ಯಾವ ಯೋಜನೆಯೂ ರೂಪಿಸಿಲ್ಲ: ವಸಂತಕುಮಾರ್ ಪ್ರಶ್ನೆಗೆ ಕೈಗಾರಿಕಾ ಸಚಿವರ ಎಂಬಿ ಪಾಟೀಲರ ಉತ್ತರ. ನವೋದಯ ಶಿಕ್ಷಣ ಸಂಸ್ಥೆಯಿಂದ ಮಾರ್ಚ್ ಆರರಿಂದ ಎಂಟರವರೆಗೆ ರೀಗಲ್ ಇಪ್ಪತ್ತೈದು ಇಂಜಿನಿಯರಿಂಗ್ ಕಾಲೇಜಿಗೆ ಯುಜಿಸಿಯಿಂದ ಸ್ವಾಯತ್ತತೆ ಸಂಸ್ಥೆಗೆ ಅನುಮೋದನೆ: ಎಸ್ಆರ್ ರೆಡ್ಡಿ. ಮಾರ್ಚ್ ಏಳರಂದು ದೇವದುರ್ಗ ತಾಲೂಕಿನ ಗಣಜಲಿ ಗ್ರಾಮದಲ್ಲಿ ಬಸವೇಶ್ವರ ಅರಿವಿನ ಮನೆಯ ಹದಿನೈದನೇ ವಾರ್ಷಿಕೋತ್ಸವ: ದೇವೇಂದ್ರಮ್ಮ. ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ವಜಾಗೊಳಿಸಲು ಆಗ್ರಹಿಸಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಪ್ರತಿಭಟನೆ. ಮಸಣ ಕಾರ್ಮಿಕರನ್ನು ಪಂಚಾಯಿತಿ ನೌಕರರೆಂದು ಪರಿಗಣಿಸಲು ಒತ್ತಾಯ. ಮಾನ್ವಿ ತಾಲೂಕಿನ ಮಲ್ಲಿಗೆ ಮಡಗು ಗ್ರಾಮದಲ್ಲಿ ಗುಂಪು ಘರ್ಷಣೆ, ಓರ್ವ ಸಾವು ಪ್ರಕರಣ, ಎಸ್ಪಿ ಪುಟ್ಟಮಾದಯ್ಯ ಭೇಟಿ. ಪಿಯುಸಿ ಪರೀಕ್ಷೆ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಗೈರು.
ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.